ವರದಿ ಪ್ರಶಾಂತ್ ಎಸ್ ನಾಗ್ನೂರಿ.
PUBLIC NETWORK TV Karnataka. Kalakaustubha ಸಂಸ್ಥೆ ದಾಂಡೇಲಿ, ಉತ್ತರ ಕರ್ನಾಟಕ ಹಾಗೂ the five star association Yaragatti ಇವರ ಸಂಯುಕ್ತ ಆಶ್ರಯದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿ ಸಮಾರಂಭ ಅದ್ದೂರಿಯಾಗಿ ಸಂಕೇಶ್ವರದ ಲೀಲಾ ಲೈನ್ಸ್ ನೇಸರಿ ಗಾರ್ಡನ್ ಸಭಾಮಂಟಪದಲ್ಲಿ ಜರುಗಿತು.
ಸಂಘಟನಾ ಕಾರ್ಯದರ್ಶಿಗಳು, ಲಲಿತ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಜಿಲ್ಲೆ. ಸಂಕೇಶ್ವರದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನಾವು ಯೋಚನೆ ಮಾಡಿದಾಗ ನನಗೆ ಸ್ವಲ್ಪ ನನ್ನ ಊರು ಅಂದ ತಕ್ಷಣ ಸ್ವಲ್ಪ ಹೆಮ್ಮೆ, ಅಭಿಮಾನ ಜಾಸ್ತಿ, ಬಹಳ ಬಹಳ ಆಸೆ ಇತ್ತು. ಹಾಗಾಗಿ ಸ್ವಲ್ಪ ಭಯನೂ ಅನಿಸಿತ್ತು. ನಾನು ಯಾಕೆ ಈ ಯೋಚನೆ ಹಾಕೊಂಡೆ ಅಂದ್ರೆ ಸಂಕೇಶ್ವರದಲ್ಲಿ ಮಾಡ್ಬೇಕಂತ ಹೇಳಿ ನಾನು ಜಿಲ್ಲೆಯಲ್ಲಿ ಕೂಡ ಗಣ್ಯರು ಮಾಡ್ತಾ ಇರ್ತಾರೆ. ಅದರಲ್ಲಿ ವಿಶೇಷವಾಗಿ ಸಂಕೇಶ್ವರ ಕೂಡ
ಹೌದು ವೀಕ್ಷಕರೇ, ಈ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಮಾನಿಪ್ರ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು, ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ ಹಾಗೂ ಶ್ರೀ ಪರಮಪೂಜ್ಯ ಬ್ರಹ್ಮಾನಂದ ಮಹಾಸ್ವಾಮೀಜಿಗಳು ಸುಕ್ಷೇತ್ರ ಯರನಾಳ್ ಉದ್ಘಾಟಕರಾಗಿ, ಶ್ರೀ ಬಸವರಾಜ್ ಕಲ್ಲಟ್ಟಿ ಅಧ್ಯಕ್ಷರು ಹಿರಾ ಸಕ್ಕರೆ ಕಾರ್ಖಾನೆ ಸಂಕೇಶ್ವರ್, ಅಧ್ಯಕ್ಷತೆ ಡಾಕ್ಟರ್ ಅಜನಾಳ್ ಭೀಮಾಶಂಕರ್ ಹಿರಿಯ ಸಾಹಿತಿಗಳು ಜಿಲ್ಲಾಧ್ಯಕ್ಷರು ದಲಿತ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿ. ಕಲಾಕೌಸ್ತುಭ ಸಂಸ್ಥೆ ಉತ್ತರ ಕರ್ನಾಟಕ ಹಾಗೂ the five star association ಯೋಗದಲ್ಲಿ ಶಿಕ್ಷಣ, ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಕಲೆ, ಜನಪದ ಕಲೆ, ರಂಗಭೂಮಿ, ವೈದ್ಯಕೀಯ, ಸಂಗೀತ, ನೃತ್ಯ ಹಾಗೆ ಸಾಧನೆಗೈದ ರೈತರಿಗೆ ಇನ್ನೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನ ಗುರುತಿಸಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಆತ್ಮೀಯವಾಗಿ ಸತ್ಕರಿಸುವುದು ಈ ಎರಡು ಸಂಸ್ಥೆಯ ಉದ್ದೇಶವಾಗಿದೆ. ಅದಕ್ಕಾಗಿಯೇ ಈ ಮುಖ್ಯ ಸಮಾರಂಭದ ವೇದಿಕೆಯಲ್ಲಿ ಸಾಧನೆಗೈದ ಸಾಧಕರನ್ನ ಶ್ರೀಗಳಿಂದ ಸೇರಿರುವ ಎಲ್ಲ ಗಣ್ಯರಿಂದ ಸನ್ಮಾನಿಸಿ ಸತ್ಕರಿಸಲಾಯಿತು ಹಾಗೂ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ನಾನು ಕ್ಷಮೆಯನ್ನು ಯಾಚಿಸ್ತೇನೆ. ದಾಂಡೇಲಿ, ಉತ್ತರ ಕನ್ನಡ ಹಾಗೂ ಫೈವ್ ಸ್ಟಾರ್.
ಅಸೋಸಿಯೇಷನ್ ಯನಗಟ್ಟಿ ಇವರ ಸಹಯೋಗದಲ್ಲಿ ಇವತ್ತು ಈ ಸುಂದರವಾದಂತಹ ಭವನದಲ್ಲಿ ಒಂದು ಸುಂದರವಾದಂತಹ ಕಾರ್ಯಕ್ರಮ ಜರುಗುತ್ತಾ ಇದೆ. ಅದು ಮಹಾ ಯೋಗಿಗಳು ಆದಂಥ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ. ಅವರ ಪಾದಗಳಿಗೆ ನನ್ನ ನಮನಗಳು. ಅದೇ ರೀತಿ ಪರಮ ಪೂಜ್ಯ ರಾಮಾನಂದ ಮಹಾಸ್ವಾಮಿಗಳು ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರ ಪಾದಗಳಿಗೂ ಕೂಡ ನಾನು ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ
ನಮ್ಮ ಕಲಾ ಕೌಸ್ತುಭ ಸಂಸ್ಥೆ ದಾಂಡೇಲಿ ಹಾಗೂ ಫೈವ್ ಸ್ಟಾರ್ ಅಸೋಸಿಯೇಷನ್ ಕಡೆಯಿಂದ ಯಾವುದೇ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳನ್ನು ಗುರುತಿಸಿ ರಾಜ್ಯಮಟ್ಟದ ಸೇವೆ ರತ್ನ ಪ್ರಶಸ್ತಿಯನ್ನ ಈ ಸಂಸ್ಥೆಗಳಿಂದ ಕೊಟ್ಟು ಗೌರವಿಸಲಾಗುತ್ತದೆ ಎಂದು ಡಾಕ್ಟರ್ ಎ ಭೀಮಾಶಂಕರ್ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸಂಕೇಶ್ವರ್ ಪುರಸಭೆ ಅಧ್ಯಕ್ಷರು ಸೀಮಾಶ್ರೀ ಹತನೂರಿ, ಶಿವಪುತ್ರಪ್ಪ ಶಿರ್ಕೊಳ್ಳಿ, ಈಗ ಜಾನನ್ ಕೊಳ್ಳಿ, ಜೈಗೌಡ ಪಾಟೀಲ್, ಶಿವಾನಂದ್ ನೀಲನ್ನವರ್, ಅಶೋಕ್ ಪಟ್ಟಣಶೆಟ್ಟಿ, ಮಲ್ಲಿಕಾರ್ಜುನ್ ರಾಶಿಂಗೆ, ರವೀಂದ್ರ ಜನರಾಳಿ, ಸಂತೋಷ್ ಮೂಡಿಸಿ, ಡಾಕ್ಟರ್ ಮಂದಾರ್ ಹವಾಳ್, ಗುರುಸಿದ್ದ ಮಡಿವಾಳ್, ಸುಚಿತ್ ಪಾಟೀಲ್, ಕುಮಾರಿ ಶೀತಲ್ ಮಠಪತಿ, ಆನಂದ್ ಸಂಸುದ್ದಿ, ನಾಗರಾಜ್ ಪಾಟೀಲ್, ಗೌಸ್ಲಾಜ್ ನಾಯಕ್ವಾಡಿ ಹೀಗೆ ಹಲವಾರು ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ Prashant S Naganuri, public network Karnataka.
ಯಾವುದೇ ಒಂದು ದೇಶ ಹೆಚ್ಚು ಕಡಿಮೆ ಆಗ್ತದೆ ಅಂತಂದ್ರೆ ಸಂಸ್ಕೃತಿ ಹೆಚ್ಚು ಕಡಿಮೆ ಆದ್ರೆ ಹೆಚ್ಚು ಕಡಿಮೆ ಆಗ್ತಕ್ಕಂಥ ಬರುತ್ತಾ. ಅದಕ್ಕೆ ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಷ್ಟೆಷ್ಟ ಜನ ಆಗಿ ಹೋದ್ರು ನಮ್ಮ ದೇಶದಲ್ಲೆಲ್ಲ. ಅವರಿಗೆಲ್ಲ ಯಾವಾಗ ಪ್ರಶಸ್ತಿ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ. ಅಂಬೇಡ್ಕರ್ ಅಂತಂದ್ರೆ 18 ತಾಸು ಅಭ್ಯಾಸವನ್ನು ಮಾಡಿ ಸಮಾಜಕ್ಕೆ ಸೇವೆಯನ್ನು ಕೊಡ್ತಾರೆ. ನಾವೆಷ್ಟು ಇವತ್ತು ಅಭ್ಯಾಸ ಮಾಡ್ತೀವಿ, ನಾವೆಷ್ಟು ಇವತ್ತು ಕಾಯ್ದೆಗಳನ್ನ ಫಾಲೋ ಮಾಡ್ತೀವಿ ಅನ್ನೋದನ್ನ ಚಿಂತನೆ ಮಾಡೋದಿಲ್ಲ. 18 ತಾಸು ಅಭ್ಯಾಸ ಮಾಡ್ತಾರೆ. ಲೈಬ್ರರಿಯಲ್ಲಿರ್ತಕ್ಕಂಥ ಬಂದು ಟೈಮ್ ಆಗಿದೆ ಅಂತ ಹೇಳಿದ ಮೇಲೆ ಹಾ ಅಂತ ಹೇಳಿದ ಎದ್ದು.
ಶ್ರೀ ಶ್ರೀ ಸರಿಗಾ ಶ್ರೀ ಸಂತೋಷ್.